ಈ ದಿನ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು, ಸ್ವಯಂ ಸೇವಕರಿಗೆ ತುಂಬಾ ಒಂದು ನೋವಿನ ಸಂಗತಿ. ಹರ್ಷಿತ್ ಆರಾಧ್ಯವರ ನಿಧಾನವಾದ ಸುದ್ದಿಯನ್ನು ಕೇಳಿ ನಮ್ಮೆಲ್ಲ ಪಕ್ಷದ ನಾಯಕರಿಗೆ, ಮುಖಂಡರಿಗೆ ಮತ್ತೆ ಎಲ್ಲ ಸ್ವಯಂ ಸೇವಕರಿಗೆ ತುಂಬಾ ನೋವಾಗಿದೆ. ಬಾಲ್ಯದಿಂದಲೂ ಸೈದ್ಧಾಂತಿಕ ನಿಲುವನ್ನು ಹೊಂದಿ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನ ವಿದ್ಯಾರ್ಥಿ ಜೀವನದಿಂದಲೂ ಸಹ ಅಳವಡಿಸಿಕೊಂಡು ದೇಶಭಕ್ತಿ, ರಾಷ್ಟ್ರ ಪ್ರೇಮ ವಿದ್ಯಾರ್ಥಿ ಜೀವನದಿಂದ ಹಿಡಿದು ಮತ್ತೆ ತಮ್ಮ ಗ್ರಾಮಗಳಲ್ಲಿ ಮತ್ತೆ ತನ್ನ ಈ ಒಂದು ಭಾಗಗಳಲ್ಲಿ ಭಾರತ್ ಮಾತಾ ಪೂಜಾ ಕಾರ್ಯಕ್ರಮ ಇರ್ಬೋದು, ಗೋ ರಕ್ಷಣೆ ಮಾಡುವಂತ ಕಾರ್ಯಕ್ರಮ ಇರ್ಬೋದು, ಗೋವನ್ನ ರಕ್ಷಣೆ ಮಾಡುವಂತ ಕಾರ್ಯಕ್ರಮವನ್ನ ಮಾಡಿ ನಮ್ಮೆಲ್ಲ ಮುಖಂಡರುಗಳು ತಿಳಿಸ್ತಾ ಇದ್ರು. ಹಲವಾರು ವಿಚಾರ ಮತ್ತು ಸಿದ್ಧಾಂತಗಳಲ್ಲಿ ಬದ್ಧವಾಗಿರುವಂತ ಒಬ್ಬ ಇನ್ನ ಚಿಕ್ಕ ವಯಸ್ಸಿನ ಮೂವತ್ತೊಂಬತ್ತು ವರ್ಷ ಮೂವತ್ತೊಂದು ವರ್ಷ ಇನ್ನ ಹರ್ಷಿತ್ ಆರಾಧ್ಯ ಅವರು ತುಂಬಾ ಒಡನಾಟ ಇತ್ತು. ನಾವು ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾವು ಏನು ಹಲವಾರು ಹಿಂದುತ್ವದ ನಾವು ಕಾರ್ಯಕ್ರಮಗಳು ಮಾಡ್ತಿರುವಾಗ ಜೊತೆಗೂಡಿ ಎಲ್ಲಾ ರೀತಿ ಧ್ವಜ ಕಟ್ಟೋದ್ರಿಂದ ಹಿಡಿದು ಕೇಸರಿ ಧ್ವಜ ಆರಿಸೋದ್ರಿಂದ ಒಂಥರ ಆದರ್ಶ ಪ್ರೇಮ, ತುಂಬಾ ಒಂದು ರಾಷ್ಟ್ರ ಪ್ರೇಮದ ಜಾಗೃತಿಯನ್ನ ಅಳವಡಿಸ್ಕೊಂಡಿದ್ದಂತ ಯುವಕ, ಎಲ್ಲೂ ಸಹ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಬಾಳಿದಂತ ಒಬ್ಬ ದೇಶ ಪ್ರೇಮಿಯನ್ನ ಕಳ್ಕೊಂಡಿದ್ದು ನಮ್ಮೆಲ್ಲರಿಗೂ ತುಂಬಾ ನೋವಿನ ಸಂಗತಿ ಆಗ್ತಿದೆ. ಒಬ್ಬ ರಾಷ್ಟ್ರ ಕಟ್ಟುವಂತ ಯುವಕ, ಆ ದೇವರು ನಿಜವಾಗ್ಲೂ ನಾವೆಲ್ಲ ಒಂದು ಈ ಒಂದು ನೋವಿನ ಸಂಗತಿಯನ್ನ ಬರ್ಸಕ್ಕೆ ಆಗಲ್ಲ, ಅಷ್ಟು ದುಃಖ ಆಗ್ತಿದೆ. ಭಾರತೀಯ ಜನತಾ ಪಾರ್ಟಿಗೆ ಒಬ್ಬ ಕಟ್ಟಾಳು, ಒಬ್ಬ ಕಟ್ಟಾಳು ಅಂದ್ರೆ ಅಷ್ಟು ನಂಬಿಕಸ್ಥ ಕಾರ್ಯಕರ್ತ, ಸ್ವಂತಕ್ಕೆ ಏನೇ ಇದ್ರು ಸಮಾಜಕ್ಕೋಸ್ಕರ ಬದುಕುವಂತ ಕೆಲವೇ ಕೆಲವು ಕಾರ್ಯಕರ್ತರು ಸಿಗೋದ್ರಲ್ಲಿ ಅಂತ ಕಾರ್ಯಕರ್ತರಲ್ಲಿ ಈತನು ಸಹ ಒಬ್ಬ. ಅಂತ ಕಾರ್ಯಕರ್ತನ ನಾವು ಕಳ್ಕೊಂಡು ತುಂಬಾ ನೋವಾಗ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿನ ಪ್ರಧಾನಿ ಮಾಡ್ಬೇಕನ್ಕೊಂಡು ಕರಪತ್ರಗಳನ್ನ ಬೀದಿ ಬೀದಿಗಳಲ್ಲಿ ಪ್ರತಿಯೊಂದು ಮನೆಗಳಲ್ಲಿ ಸಹ ತಲುಪಿಸ್ತಾ ಭಾರತೀಯ ಜನತಾ ಪಾರ್ಟಿಯ ವಿಚಾರಗಳನ್ನ, ಮೋದಿಯವರು ಪ್ರಧಾನಿ ಆದ್ರೆ ಏನೇನಾಗುತ್ತೆ, ದೇಶ ಯಾವ ರೀತಿ ರಕ್ಷಣೆ ಕಾಪಾಡಬಹುದು ಅನ್ಕೊಂಡು ಕರಪತ್ರಗಳನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಂಚಿದಂತ ಯುವಕ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅನ್ಕೊಂಡು ಮೋದಿ ಎರಡನೇ ಬಾರಿ ಪ್ರಧಾನಿ ಆದ್ರೆ ನಾವು ಅಯೋಧ್ಯೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನ ಕಟ್ಬೋದು, ಶ್ರೀರಾಮ ಚಂದ್ರ ಮಹಾಪ್ರಭುವನ್ನ ನಾವು ಮೋದಿಯವ್ರನ್ನ ಮತ ಹಾಕೋದ್ ಮುಖಾಂತರ ನಾವು ಗೆಲ್ಸ್ಕೋದಂತೇಳಿ ಪ್ರತಿಯೊಂದು ಸೈದ್ಧಾಂತಿಕವಾಗಿ ಹೋರಾಟ ಮಾಡ್ತಿದ್ದಂತ ಕಾರ್ಯಕರ್ತರ ಇವತ್ತು ನಮ್ಮೆಲ್ಲರನ್ನ ಅಗಲಿ ಹೋಗಿದ್ದಾರೆ. ದೇವರು ನಿಜವಾಗ್ಲೂ ಆ ಕುಟುಂಬ, ಆ ತಂದೆ, ಆ ಕುಟುಂಬ ಒಟ್ಟಾಗಿ ಆ ನೋವನ್ನು ಭರಿಸುವಂತ ಶಕ್ತಿ ಆ ಭಗವಂತ ಕೊಡ್ಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮತ್ತೊಮ್ಮೆ ಆರಾಧ್ಯವರೇ, ಸ್ವರ್ಗಾಸ್ಥರಾಗಿ ನೀವು ಸ್ವರ್ಗ ಸಿಗ್ಬೇಕು ನಿಮ್ಗೆ ಅಂತ ಒಬ್ಬ ಕಪ್ಪು ಚುಕ್ಕೆ ಇಲ್ಲದಂತಹ ನಿಷ್ಕಲ್ಮಶ ವ್ಯಕ್ತಿ ನಿಮ್ಗೆ ಆ ದೇವರು ಇಷ್ಟು ಚಿಕ್ಕ ವಯಸ್ಸಲ್ಲಿ ಈ ಒಂದು ನೋವು ಕೊಡಬಾರ್ದಾಯ್ತು ಆ ಕುಟುಂಬಕ್ಕೆ. ತುಂಬಾ ಅಗಲಿದ ನೋವು ನಮ್ಮೆಲ್ಲರಿಗೂ ಕಾಡ್ತಾ ಇದೆ ಅಂತ ಹೇಳಿ ಎರಡು ಮಾತು ಮಾತಾಡ್ತೀನಿ.
ಭಾರತೀಯ ಜನತಾ ಪಾರ್ಟಿ ನಮ್ಮ ಸಿರಾ ಶಾಖೆ ವತಿಯಿಂದ ಇವತ್ತೇನು ನಾವು ನಗರ ಅಧ್ಯಕ್ಷರು ಮತ್ತು ಈ ಊರಿನ ಮುಖಂಡರಾದ ಗುರ್ಲಿಂಗಪ್ಪ, ಕೃಷ್ಣಮೂರ್ತಿ, ವಾಸು, ನಮ್ಮ ರವೀಂದ್ರ ಇವರೆಲ್ಲರ ಒಂದು ಇದರಲ್ಲಿ ಬೆಳಗ್ಗೆಯಿಂದ ಫೋನ್ ಮಾಡಿದರು. ಅವರು ಫೋನ್ ಮಾಡಿದ ತಕ್ಷಣ ನನಗೆ ಹರ್ಷಿತರ ಅಜ್ಜಿ ಅನ್ನಂಗೆ ಅವರು ವಾಯ್ಸ್ ಕೇಳುತ್ತೆ. ಬೆಳೆ ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಮಾಡಿದ್ರು, ಹುಡುಗಿದ ಹೋಗೋಣ ಅಂತ. ಆಮೇಲೆ ನನಗೆ ಗೊತ್ತಾಯಿತು ಹರ್ಷಿತಾ ಆರಾಧ್ಯವರನ್ನೇ ಹಿಂಗಾಗಿದ್ರು ಅಂತೇಳಿ. ಅದನ್ನು ಕೇಳಿ ನಮಗೆ ಸುಮಾರು ಹೊತ್ತು ಏನ್ ಹೇಳ್ಬೇಕು ಏನಿದೆ ಅಂತೆಲ್ಲ ಗೊತ್ತಾಗ್ಲಿಲ್ಲ, ಆ ಮಟ್ಟಕ್ಕಾಯ್ತು. ನಮ್ಮ ನಗರ ಅಧ್ಯಕ್ಷರ ಸ್ನೇಹಿತ ಹೇಳ್ದಂಗೆ ಇವತ್ತು ನಾನು ಉತ್ಪ್ರೇಕ್ಷೆ ಹೇಳಿದ್ರೆ ನಮ್ಮ ಮೋದಿಜಿಯವರಿಗೆ ಏನಿತ್ತು ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ, ದೇಶ ಪ್ರೇಮ, ಆ ಒಂದು ನಿಲುವು ಅವರು ಹಿಂದುತ್ವ ಒಂದು ಇದರಲ್ಲಿ ಅಳವಡಿಸ್ಕೊಂಡಿದ್ರು. ನನಗಿನ್ನ ತುಂಬಾ ಚಿಕ್ಕ ವಯಸ್ಸಾದ್ರೂ ನನಗೆ ಕೆಲವೇ ದಿನದಲ್ಲಿ ಅವ್ರು ಪರಿಚಯ ಆಗಿದ್ದು ನಮ್ಮ ಮಾಸ್ಟ್ರು ಮುನ್ರಾಜ್ ಮೇಷ್ಟ್ರು ಒಂದು ಮುಖಂಡತ್ವ ಮತ್ತೆ ನಮ್ಮ ಸಿರಾ ಆರಾಧ್ಯ ಅವ್ರ ಮುಖಂಡತ್ವದಲ್ಲಿ, ನಮ್ಮ ಗಿರಿಧರ್ ಮುಖಂಡತ್ವದಲ್ಲಿ ಪರಿಚಯ ಆದ್ರು ನಮ್ಮ ಗುರುಲಿಂಗಪ್ಪರ ಮುಖಾಂತರ. ಆದ್ರೆ ನಾವ್ ಹಿಂಗೆ ಸಕ್ರಿಯ ಕಾರ್ಯಕರ್ತರಾಗಬೇಕು, ಐವತ್ ಮಾಡ್ಕೊಂಡ್ರೆ ಸಕ್ರಿಯ ಕಾರ್ಯಕರ್ತರು ಆಯ್ತು ಹೇಳಿ ಸರ್, ನಾನು ಯಾವಾಗ ಕೊಡಬೇಕು ಅಂತೇಳಿ ಒಂದು ವಾರದಿಂದಲ್ಲಿ ಐವತ್ತು ಜನ ಸಕ್ರಿಯ ಕಾರ್ಯಕರ್ತನ ಮಾಡಿ ನಮ್ಮ ರಾಷ್ಟ್ರಕ್ಕೆ, ನಮ್ಮ ರಾಜ್ಯಕ್ಕೆ ಒಬ್ಬ ನಿಷ್ಠಾವಂತ ಯುವ ನಾಯಕ, ಯುವ ಕಟ್ಟಾಳು. ಅವ್ರಿಗೆ ಏನ್ ಹೇಳ್ಬೇಕು ಅಂತೆಲ್ಲ ನಮಗೆ ಪದಗಳೇ ಸಿಗ್ತಾ ಇಲ್ಲ. ಯಾಕಂದ್ರೆ ಆ ವಯಸ್ಸಲ್ಲಿ ಅವರು ಯಾವ ಇದನ್ನು ನನಗೆ ಬೇಕು ಅಂತ ಕೇಳಿದಾರಲ್ಲ, ಏ ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ತಾಲೂಕು ಮುಂದಿನ ದಿನದಲ್ಲಿ ನಮ್ಮ ಸಿರಾದಲ್ಲಿ ಬಿಜೆಪಿ ಕಟ್ಟಬೇಕು, ಯುವಕರದೆಲ್ಲ ನಿಮ್ಮ ಹಿರಿಯರೆಲ್ಲ ಮಾರ್ಗದರ್ಶನ ಬೇಕು ಅಂತೇಳಿ ನಮ್ಗೆ ಯಾವಾಗಲೂ ಮಾತಾಡ್ತಾ ಇದ್ರು. ನಮ್ಮ ರವೀಂದ್ರ ಅವರು ಈಗ ಬಂದ್ರು. ಈ ಒಂದು ಅವ್ರ ಅಪ್ಪಾಜಿಯವರು ನಮ್ಮ ಮಾಸ್ಟಿಗೆ ತುಂಬಾ ಆತ್ಮೀಯರು, ಅವರು ಅಷ್ಟು ಹೇಳ್ತಾ ಇದ್ದಿದ್ದು. ಅವ್ರಿಗೆ ಆರ್ ಎಸ್ ಎಸ್ ರಾಷ್ಟ್ರ ಸೇವಾ ಒಂದು ಸಂಘದ ಬಗ್ಗೆ ಎಷ್ಟು ಕಳಕಳಿ ಇತ್ತು ಅಂದ್ರೆ ಅವ್ರ ಅಪ್ಪರು ಒಂದು ಮುಕ್ಕಾಲು ಗಂಟೆ ನಮ್ಮ ಹತ್ರ ಮಾತಾಡಿದ್ರು ಇಲ್ಲಿ ಬಂದಾಗ. ನಿಜವಾಗ್ಲೂ ಅವ್ರಿಗೆ ಈ ನಮ್ಮ ದೇವರು ಮತ್ತೆ ನಮ್ಮ ದೇಶ ಯಾಕೆ ಇಷ್ಟೊಂದು ಅವ್ರಿಗೆ ಈ ಒಂದು ವಯಸ್ಸಲ್ಲಿ ಇಂಥ ಚಿಂತಾಜನಕವಾದಂತ ಸ್ಥಿತಿ ಈ ತರ ಕೊಡ್ತು ಅಂತ ನನಗಾದ್ರೂ ಅರ್ಥ ಆಗ್ತಾ ಇಲ್ಲ. ಇವತ್ತು ನಮ್ಮ ಸಿರಾ ತಾಲೂಕಿಗೆಲ್ಲ, ನಮ್ಮ ಕರ್ನಾಟಕಕ್ಕೆ ಅಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಒಬ್ಬ ಸ್ವಯಂ ಸೇವಕನನ್ನು, ಒಬ್ಬ ರಾಷ್ಟ್ರ ಆ ಭಕ್ತನನ್ನ, ಒಬ್ಬ ರಾಷ್ಟ್ರ ಪ್ರೇಮಿಯನ್ನ, ಅವನ್ನ ನನ್ನ ಒಂದು ಅನಿಸಿಕೆ ಏನಿತ್ತು ಅಂದ್ರೆ ಮುಂದೆ ಒಂದು ದಿನ ಅವನ್, ಯಾಕಂದ್ರೆ ಈ ನಮ್ಮ ಭಾರತೀಯ ಜನತಾ ಪಾರ್ಟಿನಲ್ಲಿ ಏನಂದ್ರೆ ಯಾರ್ ಕೆಲಸ ಮಾಡ್ತಾನೆ ಅವನೇ ಲೀಡ್ರು.
ಯಾರ್ ಕೆಲಸ ಮಾಡ್ತಾನೆ ಅವನೇ ಲೀಡ್ರು ಅಂತ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದ. ಮುಂದೆ ಅವರು ಒಂದು ರಾಜ್ಯ ಮಟ್ಟಕ್ಕೆ ಬೆಳೀತಕ್ಕಂತ ಒಂದು ವ್ಯಕ್ತಿತ್ವವನ್ನ ಹೊಂದಿದ್ರು ಆ ವ್ಯಕ್ತಿ ಹರ್ಷಿತಾ ಆರಾಧ್ಯ ಅವರು. ಅವರಿಗೆ ಮುಂದಿನ ದಿನದಲ್ಲಿ ಅಂದ್ರೆ ಸ್ವರ್ಗಸ್ಥರಾಗಿದ್ರು ಸಹ ಅವರ ಒಂದು ನೆನಪು ನಮ್ಮ ಭಾರತೀಯ ಜನತಾ ಪಾರ್ಟಿನಲ್ಲಿರುತ್ತೆ. ಮತ್ತೆ ಅವರು ಮತ್ತೆ ಹುಟ್ಟಿ ಬರಬೇಕು ನಮ್ಮ ರಾಜ್ಯದಲ್ಲಿ. ಯಾಕಂದ್ರೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಎಲ್ಲ ಹೇಳ್ತಾ ಇದ್ರು, ಮತ್ತೆ ನಾವೇನಾದ್ರು ಹುಟ್ಟಬೇಕಾದ್ರೆ ಈ ಕನ್ನಡ ನಾಡಲ್ಲಿ ಗಂಧದ ಗುಡಿ ಈ ನಾಡಲ್ಲೇ ಹುಟ್ಟಬೇಕು ಅಂತೇಳಿ. ಆತರ ನಮ್ಮ ಹರ್ಷಿತಾ ಆರಾಧ್ಯವರು ಮತ್ತೆ ಅವ್ರಿಗೆ ಏನಾದ್ರು ಪುನರ್ಜನ್ಮ ಇದ್ರೆ ಮತ್ತೆ ನಮ್ಮ ಕನ್ನಡ ನಾಡಿನಲ್ಲೇನೆ ಅವ್ರು ಹುಟ್ಟಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರ ಪರವಾಗಿ ಮತ್ತೆ ಈ ಊರಿನ ಕಳ್ಳಂಬೆಳ್ಳ ಎಲ್ಲ ಒಡನಾಡಿಗಳ ಪರವಾಗಿ ಅವರಿಗೆ ದೇವರು ಒಂದು ಆ ಒಂದು ಆ ಶಕ್ತಿಯನ್ನ ಕೊಡ್ಲಿ, ಅವರ ಆತ್ಮಕ್ಕೆ ಇದು ಸಿಗ್ಲಿ, ಅವ್ರ ಕುಟುಂಬಕ್ಕೆ ಒಂದು ಆತ್ಮವನ್ನ ಕೊಡ್ಲಿ, ಶಕ್ತಿಯನ್ನ ಕೊಡ್ಲಿ, ಅದನ್ನ ಆ ಬರ್ಸ ಆ ನೋವನ್ನು ಬರ್ಸಕ್ಕಂತ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಆ ದೇವರಲ್ಲಿ ಮತ್ತೆ ನಮ್ಮ ಎಲ್ಲಾ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಅವರಿಗೆ ನಾನು ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ.
ನಮಸ್ತೆ. ನಾವು ಇವತ್ತು ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹರ್ಷಿತ್ ಆರಾಧ್ಯ ಒಳ್ಳೆ ಗೆಳೆಯ, ನಿಷ್ಠಾವಂತ ಕಾರ್ಯಕರ್ತ, ಹಿಂದೂ ಜಾಗರಣ ವೇದಿಕೆಯ ತುಂಬ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದಾನೆ. ಏನು ಹಿಂದೂ ಮಹಾಗಣಪತಿ ಬಂದಾಗ ಅವನೇ ಎಲ್ಲವನ್ನು ಧ್ವಜವನ್ನು ಕಟ್ಟೋದಾಗಲಿ, ಎಲ್ಲವನ್ನು ಪ್ರಚಾರ ಮಾಡೋದಾಗಲಿ ಎಲ್ಲವನ್ನು ಮಾಡ್ತಾ ಇದ್ದ. ಗೋರಕ್ಷಣೆಯಲ್ಲಿ ಯಾವ್ದು ಯಾವುದೇ ಗೋರಕ್ಷಣೆಯನ್ನು ತಾಮೊಂದು ಕಳ್ಳಂಬೆಳ್ಳ ಸ್ಟೇಷನ್ನಾಗೆ ನಾವು ಬಿಟ್ಟಾಗ ಮೊದಲನೇದಾಗಿ ಆ ಹಸುಗಳಿಗೆ ಹುಲ್ಲನ್ನು ತಾಂಬರ್ತಿದ್ದಂದು ಮೊದಲನೇ ಕಾರ್ಯಕರ್ತ ಹರ್ಷಿತ್ ಆರಾಧ್ಯ. ಅವನು ಕಳ್ಕೊಂಡು ತುಂಬ ನೋವಾಗಿದೆ. ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಹಾಗೂ ಭಾಜಪದಲ್ಲೂ ಅವನು ಕೆಲಸ ಒಂದಷ್ಟು ಮಾಡ್ತಾ ಇದ್ದ. ಹಾಗಾಗಿ ಸಂಘ ಪರಿವಾರದಲ್ಲೂ ಅವನಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ರು. ಹಾಗಾಗಿ ನಾವು ಯಾವ ಥರ ಅವನಿಗೆ ಏನು ಹೇಳಬೇಕು ಅನ್ನೋದು ನಮ್ಮ ಕಾರ್ಯಕರ್ತರಲ್ಲಿ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಕೇಳಿದ ತಕ್ಷಣ ತುಂಬ ನೋವಾಯಿತು. ಆದರೆ ಹಿಂದೆ ಇಪ್ಪತ್ತೇಳು ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇದೇ ಹೋದ ತಿಂಗಳಲ್ಲಿ ಒಂದು ಮ್ಯಾರೇಜ್ ಕೂಡ ಆಗಿತ್ತು. ಹದಿನೈದು ದಿವಸ ಆಗಿದೆ ಮ್ಯಾರೇಜ್ ಆಗಿ. ತುಂಬ ನೋವಾಗಿದೆ ನಮಗಂತೂ. ಹೇಗೆ ದೇವರು ಅವನ ಆತ್ಮಕ್ಕೆ ಅವರ ಕುಟುಂಬಕ್ಕೆ ಶಾಂತಿ ಕೊಡಲಿ. ಹಾಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಹರ್ಷಿತಾರಾಧ್ಯ ಮತ್ತೆ ಅವರ ಕುಟುಂಬದಲ್ಲಿ ಜನಿಸಿ ಅವರ ದುಃಖವನ್ನು ಪರಿಸಲಿ. ದೇವರು ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಟ್ಟು ಅವರಿಗೆ ಸ್ವರ್ಗವನ್ನು ಪ್ರಾಪ್ತಿ ಮಾಡಲಿ ಅಂತ ಹೇಳ್ಬಿಟ್ಟು ಹಿಂದೂ ಜಾಗರಣ ವೇದಿಕೆ ಹಾಗೂ ಸಂಘ ಪರಿವಾರದ ಎಲ್ಲ ಪರವಾಗಿಯೂ ನಮ್ಮ ಕಾರ್ಯಕರ್ತರ ಪರವಾಗಿ ಅವರಲ್ಲಿ ನಾನು ನಮಸ್ಕರಿಸ್ತೇನೆ.